Hello ಸ್ನೇಹಿತರೆ, ನಮಸ್ಕಾರ. ನಾನು ವಿಜಯ ರಾಜೇಶ್, ಕೆ we are ಟಾಕ್ಸ್ಗೆ ಸ್ವಾಗತ. ನಾವು ಜಿ ಎಸ್ ಟಿ ಸಂಚಿಕೆಯನ್ನು ನಿಮ್ಮ ಮುಂದೆ ತರ್ತಾ ಇದ್ದೀವಿ. G S T returns file ಮಾಡೋದು ಹೇಗೆ ಅಂತ ತಿಳಿದುಕೊಳ್ಳೋದಕ್ಕಿಂತ ಮುಂಚೆ ಕೆಲವು ಚಿಕ್ಕ ಪುಟ್ಟ ಪ್ರಶ್ನೆಗಳು ಮತ್ತು ನಿಮಗೆ ಒಂದು ಸಲಹೆಗಳು. ಮೊದಲನೇದಾಗಿ ಒಂದು ಪ್ರಶ್ನೆ, ಕೃಷಿಕರಿಗೆ ಈ ಜಿ ಎಸ್ ಟಿ ಹೇಗೆ ಅನ್ವಯ ಆಗುತ್ತೆ ಅಂತ. ಬಹಳಷ್ಟು ಜನ ಏನ್ ನಂಬ್ತಾರಪ್ಪ ಅಂತಂದ್ರೆ, ಕೃಷಿಕರ ಮೇಲೆ ಜಿ ಎಸ್ ಟಿ ಇದೆ, ಅದು ಒಂದು ತೆರಿಗೆ ಭಾರ ಈ ಸರ್ಕಾರ ತಂದಿದೆ ಅಂತ. ಕೃಷಿಕರಿಗೆ ಯಾವುದೇ ರೀತಿಯಾದ ತೆರಿಗೆ ಇಲ್ಲ. ಆದರೆ ಕೃಷಿ ಬೆಳೆಗಳನ್ನ ಯಾರು ಮಾರಾಟ ಮಾಡ್ತಾರೆ ವರ್ತಕರು, ಅವರಿಗೆ ತೆರಿಗೆ ಇದೆ. ಅಂದ್ರೆ ಉದಾಹರಣೆಗೆ ನೀವು ಅಡಿಕೆ ಮಾ ಬೆಳೆಗಾರರಾಗಿರ್ಬೋದು ಅಥವಾ ಭತ್ತ ಬೆಳೆಗಾರರಾಗಿರ್ಬೋದು, ನಿಮಗೆ ತೆರಿಗೆ ಇರಲ್ಲ. ಕೃಷಿಕರು ಬೆಳೆದು ಅದನ್ನ ಮಾರುಕಟ್ಟೆ ತೆಗೆದುಕೊಂಡು ಹೋಗಿ ಕೊಟ್ಟಾಗ ನಿಮಗೆ ಯಾವುದೇ ರೀತಿ ತೆರಿಗೆ ಇರೋದಿಲ್ಲ. ಆದರೆ ವರ್ತಕರು ಅದನ್ನು ತೆಗೆದುಕೊಂಡು ವ್ಯಾಪಾರ ಮಾಡಿದಾಗ ಅದಕ್ಕೆ ತೆರಿಗೆ ಇರುತ್ತೆ. ಇನ್ನು ತರಕಾರಿ, ಹಣ್ಣು, ಇದರಲ್ಲಿ ಮಾತ್ರ ಏನಪ್ಪಾ ಅಂತಂದ್ರೆ ಕೃಷಿಕರಿಗೂ ತೆರಿಗೆ ಇಲ್ಲ, ವಹಿವಾಟುದಾರರಿಗೂ ತೆರಿಗೆ ಇಲ್ಲ. ಆದರೆ ಯಾರಾದರೂ ಆ ಪ್ರಾಡಕ್ಟ್ಸ್ ನ, ಅಂದ್ರೆ ಹಣ್ಣುಗಳಿರ್ಬೋದು, ತರಕಾರಿಗಳಿರ್ಬೋದು, ಅದಕ್ಕೆ ಮೌಲ್ಯವರ್ಧನೆ ಕೊಟ್ಟಾಗ, ಅಂದ್ರೆ ಅದಕ್ಕೊಂದು ಪ್ಯಾಕೇಜಿಂಗ್ ಮಾಡಿದಾಗ, ವಿನೇಗರ್ ಬಳಸಿ ಅದಕ್ಕೆ ಇನ್ನೊಂದು ಪದಾರ್ಥಗಳನ್ನು ಮಾಡಿದಾಗ, ಅದು ಕೆಡದಂತೆ ಸಂಸ್ಕರಿಸಿ ಮಾರಾಟ ಮಾಡಿದಾಗ, ಆ ರೀತಿ ಒಂದು ಪ್ರಾಸೆಸ್ಡ್ ಆದಾಗ ಏನಾಗುತ್ತಪ್ಪ ಅಂತಂದ್ರೆ ಅದಕ್ಕೆ ತೆರಿಗೆ ಬರ್ತಾ ಹೋಗುತ್ತೆ. ಇನ್ನು ರೈಸ್ ಮಿಲ್ ಅಲ್ಲಿ ಏನಾಗುತ್ತಪ್ಪ ಅಂತಂದ್ರೆ, ರೈಸ್ ಮಿಲ್ ಅವರು ಕೊಳ್ಳುವ ಭತ್ತಕ್ಕೆ ಜಿ ಎಸ್ ಟಿ ಇರೋದಿಲ್ಲ. ಅವರು ಆ ಭತ್ತವನ್ನ ಪ್ರಾಸೆಸ್ ಮಾಡಿ ನಿಮಗೆ ಅಕ್ಕಿಯನ್ನೇನು ಕೊಡ್ತಾರೆ, ಅವಾಗ ಅದಕ್ಕೆ ತೆರಿಗೆ ಇರುತ್ತೆ. ಇನ್ನು ಈ ರೀತಿಯಾಗಿ ಹತ್ತು ಹಲವಾರು ಪದಾರ್ಥಗಳ ಮೇಲೆ ಏನಪ್ಪಾ ಅಂತಂದ್ರೆ ಆಯಾ ಪದಾರ್ಥಗಳಿಗೆ ಅನುಗುಣವಾಗಿ ಕೆಲವಕ್ಕೆ ತೆರಿಗೆ ಇದೆ, ಕೆಲವಕ್ಕೆ ತೆರಿಗೆ ಇಲ್ಲ. ಬಟ್ ಜಿ ಎಸ್ ಟಿನಲ್ಲಿ ಏನಪ್ಪಾ ಅಂತಂದ್ರೆ ಬೇಸಿಕ್ ನೆಸೆಸಿಟಿ ಬಿಟ್ಟು ಇನ್ನೆಲ್ಲದಕ್ಕೂ ತೆರಿಗೆಗೆ ಇದು ಅನ್ವಯ ಆಗ್ತಾ ಹೋಗುತ್ತೆ. ನಾವು ಜಿ ಎಸ್ ಟಿನ ಎರಡ್ ಸಾವಿರದ ಹದಿನೇಳರಲ್ಲಿ ಕಂಡಿದ್ದೀವಿ. ಬೇರೆ ರಾಷ್ಟ್ರಗಳೆಲ್ಲ ಮೂವತ್ತು ನಲವತ್ತು ವರ್ಷಗಳ ಹಿಂದೆಯಿಂದ ಜಿ ಎಸ್ ಟಿನ ಜಾರಿ ಮಾಡಿದ್ವಿ. ಇನ್ನು ಜಿ ಎಸ್ ಟಿ ರಿಜಿಸ್ಟ್ರೇಷನ್ ಏನಪ್ಪಾ ಅಂತಂದ್ರೆ ಬಹಳ ಸುಲಭವಾಗಿ ಸಿಗುತ್ತೆ, ಎಲ್ಲರೂ ತೆಗೆದುಕೊಳ್ತಾರೆ. ಆದ್ರೆ ಅದು ಅಷ್ಟು ಸುಲಭವಾಗಿ ಸಿಗುವಂತ ರಿಜಿಸ್ಟ್ರೇಷನ್ ತೆಗೆದುಕೊಂಡು ಬಿಟ್ರೆ ಅದನ್ನ ಹೇಗೆ ಮ್ಯಾನೇಜ್ ಮಾಡೋದು ಅನ್ನೋದು ಬಹಳ ಮುಖ್ಯವಾಗ್ತಾ ಹೋಗುತ್ತೆ. ಯಾಕೆ ಅಂತಂದ್ರೆ ಈ ಜಿ ಎಸ್ ಟಿ ರಿಜಿಸ್ಟ್ರೇಷನ್ ತೆಗೆದುಕೊಂಡಾಗ ನೀವು ನಿಮ್ಮ ಪ್ಯಾನ್ ನಂಬರ್ ಕೊಟ್ಟಿರ್ತೀರಾ, ಆಧಾರ್ ಸಂಖ್ಯೆಯನ್ನು ಕೊಟ್ಟಿರ್ತೀರಾ ಮತ್ತು ಬ್ಯಾಂಕ್ ಖಾತೆಯನ್ನು ಕೊಟ್ಟಿರ್ತೀರಾ. ಇನ್ನು ಈ ಜಿ ಎಸ್ ಟಿ ಕಾನೂನು ಏನಿದೆ ಅಥವಾ ಇಲಾಖೆ ಏನಿದೆ, ಇದು ಆದಾಯ ತೆರಿಗೆ ಇಲಾಖೆ ಇರ್ಬೋದು ಮತ್ತು ಸರ್ಕಾರದ ಹಲವು ಕಂದಾಯ ಅಥವಾ ರೆವಿನ್ಯೂ ಡಿಪಾರ್ಟ್ಮೆಂಟ್ಗಳ ಜೊತೆ ಇದು ಮರ್ಜ್ ಆಗಿರುತ್ತೆ ಮತ್ತು ಡಾಟಾ ಶೇರಿಂಗ್ ಇರುತ್ತೆ. ಹಾಗಾಗಿ ನೀವು ಮಾಡುವ ವ್ಯವಹಾರಗಳು ಚೊಕ್ಕವಾಗಿರಬೇಕು ಮತ್ತು ನೀವು ಮುಂದಿನ ದಿನಗಳಲ್ಲಿ ಏನು ಕೈಗೊಳ್ಳುವ ವಹಿವಾಟು ಅಥವಾ ವ್ಯಾಪಾರಕ್ಕೆ ಇದು ತೊಂದರೆ ಆಗಿರಬಾರದು. ಹೇಗೆ ಅಂದ್ರೆ, ಕೆಲವರು ರಿಜಿಸ್ಟ್ರೇಷನ್ ತೆಗೆದುಕೊಂಡ್ಬಿಡ್ತಾರೆ. ಯಾಕೆ ಅಂತಂದ್ರೆ ಕೆಲವರು ಅವ್ರಿಗೆ ಹೇಳ್ತಾರೆ, ನೀವು ಆನ್ಲೈನ್ ವ್ಯಾಪಾರ ಮಾಡಿ ಅದಕ್ಕೋಸ್ಕರ ನನಗೆ ಬೇಕು ಅಂತ ಹೇಳ್ತಾರೆ. ಕೆಲವರು ನನಗೆ ಕಾಂಟ್ರಾಕ್ಟ್ ಕೊಡಿಸ್ತೀನಿ ನಿಮಗೆ, ಅದಕ್ಕೋಸ್ಕರ ನೀವು ರಿಜಿಸ್ಟ್ರೇಷನ್ ತೆಗೆದುಕೊಳ್ಳಿ ಅಂತ ಹೇಳ್ತಾರೆ. ಇನ್ನು ಕೆಲವರು ಯಾವುದೋ ಒಂದು ದೊಡ್ಡ ಆರ್ಡರ್ ಬರುತ್ತೆ, ಅದಕ್ಕೋಸ್ಕರ ನೀವು ರಿಜಿಸ್ಟ್ರೇಷನ್ ತೆಗೆದುಕೊಳ್ಳಿ ಅಂತ ಹೇಳ್ತಾರೆ. ಒಂದೆರಡು ತಿಂಗಳು ನೀವು ಓಡಾಡ್ತೀರಾ, ಆಮೇಲಿಂದ ಅದು ಯಾವುದು ವ್ಯಾಪಾರ ಕೈಗೂಡೋದಿಲ್ಲ. ನೀವೇನು ಮಾಡ್ತೀರಾ, ನೀವು ಮರೆತು ಬಿಡ್ತಾರೆ, ಅವರು ಮರೆತು ಬಿಡ್ತಾರೆ. ಆದರೆ ಜಿ ಎಸ್ ಟಿ ಇಲಾಖೆ ನಿಮ್ಮನ್ನು ಮರೆಯೋದಿಲ್ಲ. ಒಂದು ಮೂರು ನಾಲ್ಕು ವರ್ಷ ಆದಮೇಲೆ ನಿಮ್ಗೊಂದು ನೋಟಿಸ್ ಬರುತ್ತೆ, ನೀವು ಪ್ರತಿ ವರ್ಷ ಪಿ ಟಿ ಕಟ್ಟಿಲ್ಲ, ಪ್ರತಿ ತಿಂಗಳು ರಿಟರ್ನ್ಸ್ ಕಟ್ಟಿಲ್ಲ ಅಂತ ಅಂದ್ಬಿಟ್ಟು. ನೀವೇನೇನು ಮಾಡ್ಬೋದು, ಇಗ್ನೋರ್ ಮಾಡ್ಬೋದು. ಆದರೆ ಈ ಒಂದು ರಿಜಿಸ್ಟ್ರೇಷನ್ ಇಂದ ನೀವು ತಪ್ಪಿಸ್ಕೋಬೋದು. ಆದರೆ ಮುಂದಿನ ದಿನಗಳಲ್ಲಿ ನೀವು ಯಾವುದೇ ಮತ್ತೆ ವ್ಯಾಪಾರ ವಹಿವಾಟು ಮಾಡಬೇಕು ಅಂತಂದ್ರೆ, ಯಾವುದೇ ಒಂದು ಪ್ರೈವೇಟ್ ಲಿಮಿಟೆಡ್ ಕಂಪನಿಗೆ ನಿರ್ದೇಶಕರಾಗಬೇಕು ಅಂತಂದ್ರೆ, because ಇದು ಪ್ಯಾನ್ ಅಂಡ್ ಆಧಾರ್ ಬೇಸ್ಡು ಎಲ್ಲವೂ ಅಲ್ಲಿ ತೋರಿಸ್ತಾ ಇರುತ್ತೆ, ನೀವು ಮತ್ತೆ ತಪ್ಪಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ರಿಜಿಸ್ಟ್ರೇಷನ್ ಅನ್ನೋದು ಬಹಳ ಇಂಪಾರ್ಟೆಂಟು. ಅದನ್ನ ಬಹಳ ಈಸಿಯಾಗಿ ನೀವು ಮಾಡ್ಕೋಬೇಡಿ. ನನ್ನ ಅನುಭವದಲ್ಲಿ ಏನಪ್ಪಾ ಅಂತಂದ್ರೆ, ಕೆಲವಾರು ಜನರು ಏನ್ ಮಾಡ್ತಾರಪ್ಪ ಅಂತಂದ್ರೆ, ಕೆಲವರು ಕೆಲಸ ಮಾಡ್ತಾ ಇರ್ತಾರೆ, ಅವ್ರ ಹೆಂಡತಿ ಹೆಸರಲ್ಲಿ ಯಾವುದೋ ಒಂದು ವ್ಯಾಪಾರ ಮಾಡಬೇಕು ಅಂತ ಶುರು ಮಾಡ್ತಾರೆ. ಕೆಲವು ಸ್ನೇಹಿತರೆಲ್ಲ ಸೇರಿ ವ್ಯಾಪಾರ ಮಾಡಕ್ ಹೋಗ್ತಾರೆ. ಮತ್ತು ಕೆಲವರಂತೂ ಬೇರೆಯವ್ರು ಯಾರೋ ವ್ಯಾಪಾರ ಮಾಡ್ತಾ ಇರ್ತಾರೆ, ಇವರು ಸುಮ್ಮನೆ ಇವರ ಆಧಾರು ಪ್ಯಾನ್ ಅವರು ಕೊಟ್ಟು ರಿಜಿಸ್ಟ್ರೇಷನ್ ಕೊಡ್ತಾರೆ, because ಒಂದು ಸಂಬಂಧದಲ್ಲಿ ರಿಲೇಶನ್ಶಿಪ್ ಅಲ್ಲಿ ಕೊಟ್ಬಿಡ್ತಾರೆ. ಆದರೆ ನಾನು ನಿಮ್ಮನ್ನ ಕೊಡಬೇಡಿ ಅಂತ ಹೇಳ್ತಾ ಇಲ್ಲ, ಆದರೆ ಕೊಟ್ಟ ಮೇಲೆ ನಿಮ್ಮ ಜವಾಬ್ದಾರಿ ಏನಿರುತ್ತೆ ಅಂದ್ರೆ, ಆ ಸಂಸ್ಥೆ ನಡೀತಾ ಇದೆಯಾ, ಅದಕ್ಕೆ ರಿಟರ್ನ್ಸ್ ಗಳನ್ನ ಫೈಲ್ ಆಗ್ತಾ ಇದೆಯಾ, ಸಂಬಂಧಪಟ್ಟ ತೆರಿಗೆಗಳು ಪಾವತಿ ಆಗ್ತಾ ಇದೆಯಾ ಇಲ್ವಾ, ಅದು ಕಾನೂನಾತ್ಮಕವಾಗಿ ಅದು ಕೊನೆಗೊಳ್ಳಬೇಕು, ಅದು ಕ್ಲೋಸರ್ ಆಗಬೇಕು. ಆ ರೀತಿಯ ಜವಾಬ್ದಾರಿನ ದಯವಿಟ್ಟು ನೀವು ವಹಿಸಬೇಕಾಗತ್ತೆ. ಇಲ್ಲ ಅಂತಂದ್ರೆ ತೊಂದರೆಗೆ ನೀವು ಸಿಲುಕ್ತಾ ಹೋಗ್ತೀರಾ. ಇನ್ನು ಒಬ್ರು ನನ್ನ ಸ್ನೇಹಿತರು ಕೇಳಿದ್ರು, ನಾನೀಗ ಅರವತ್ತು ವರ್ಷ ನನಗೆ, ನಾನು ಯಾಕೆ ನಿಮ್ಮ ಜಿ ಎಸ್ ಟಿ ಸೀರೀಸ್ನ ನೋಡಬೇಕು ಅಂತ. ಅದಕ್ಕೆ ನಾನು ಅವ್ರಿಗೆ ಈ ರೀತಿ ಉತ್ತರ ಕೊಟ್ಟೆ. ಮೊದಲನೇದಾಗಿ, ನೀವು ಬೆಳಗ್ಗೆ ಎದ್ದಾಗ್ಲಿಂದ ರಾತ್ರಿ ಮಲಗುವವರೆಗೂ ಮಾಡುವಂತ ಹಲವಾರು ಚಟುವಟಿಕೆಗಳ ಮೂಲಕ ಸರ್ಕಾರಕ್ಕೆ ತೆರಿಗೆ ಕೊಡ್ತಾ ಇದ್ದೀರಾ, ಅದು ಜಿ ಎಸ್ ಟಿ ರೂಪದಲ್ಲಿ ಹೋಗ್ತಾ ಇದೆ. ಮೊದಲು ನಿಮಗೆ ಮನವರಿಕೆ ಆಗಬೇಕು, ನಾನು ಒಬ್ಬ ಕರದಾತ ಅಥವಾ ನಾನು ಜಿ ಎಸ್ ಟಿ ಕಾಂಟ್ರಿಬ್ಯೂಟರ್ ಅಂತ. ಇದರಿಂದ ನಿಮಗೇನಾಗುತ್ತಪ್ಪ ಅಂದ್ರೆ, ಸರ್ಕಾರದಲ್ಲಿ ತೆಗೆದುಕೊಳ್ಳುವಂತಹ ನಿರ್ಣಯಗಳ ಬಗ್ಗೆ ನೀವು ಕ್ವಶನ್ ಮಾಡೋದಕ್ಕೆ ಶುರು ಮಾಡ್ತೀರಾ. ನೀವು ಕೊಟ್ಟಂತಹ ತೆರಿಗೆ ಸಮರ್ಪಕವಾಗಿ ಯುಟಿಲೈಸ್ ಆಗ್ತಾ ಇಲ್ಲ ಅಂತಂದ್ರೆ, ನೀವು ಮತದಾನ ಮಾಡಬೇಕಾದ್ರೆ ಆ ಮತದಾನ ಸಮಯದಲ್ಲಿ ಇದನ್ನು ನೆನಪಿಸ್ಕೊಳ್ಬೇಕಾಗತ್ತೆ. ಇನ್ನೊಂದು, ಅವರ ಅಳಿಯ ಏನಪ್ಪಾ ಅಂತಂದ್ರೆ ಒಳ್ಳೆ ಕೆಲಸದಲ್ಲಿದ್ದಾರೆ, ಅವ್ರಿಗೆ ಈ ರೀತಿ ಯಾವುದೋ ಒಂದು ಅವಕಾಶ ಬಂದಿದೆ ವ್ಯಾಪಾರ ಮಾಡೋದಕ್ಕೆ. ಅವರ ಹೆಂಡತಿ ಅಂದ್ರೆ ನನ್ನ ಸ್ನೇಹಿತರ ಮಗಳ ಹೆಸರಿನಲ್ಲಿ ನೋಂದಣಿ ಮಾಡಿಸ್ಬಿಟ್ಟು ವ್ಯಾಪಾರ ಮಾಡ್ತಾ ಇದ್ದಾರೆ. ಇವರಿಗೆ ಜವಾಬ್ದಾರಿ ಇರುತ್ತೆ. ಮನೆಯಲ್ಲಿ ಒಬ್ಬರು ವ್ಯಾಪಾರ ಮಾಡ್ತಾ ಇದ್ದಾರೆ ಅಂದ್ರೆ ಒಂದು ಜಿ ಎಸ್ ಟಿ ಅಂತ ಕಾನೂನು ಇರುತ್ತೆ, ಅದರಲ್ಲಿ ನೋಂದಣಿ ತೆಗೆದುಕೊಂಡ್ರೆ ನೀವು ಇನ್ನೇನ್ ಮಾಡಬೇಕು ಅಂತ. ಇನ್ನು ಮನೆಯಲ್ಲಿ ಒಬ್ಬರು ಜಿ ಎಸ್ ಟಿ ನೋಂದಣಿ ತೆಗೆದುಕೊಳ್ತಾರೆ ಅಂದರೆ ಅವರಿಗೆ ಈ ಕಾನೂನಿನ ಬಗ್ಗೆ ಪರಿಚಯ ಇದ್ದಾಗ ಬಹಳಷ್ಟು ಅನುಕೂಲಗಳಿರುತ್ತೆ. ಇನ್ನು ಮೂರನೇದಾಗಿ, ಈ ಒಟ್ಟಾರೆ ಜಗತ್ತಿನಲ್ಲಿ ನೀವು ವಾಸ ಮಾಡಬೇಕಾದ್ರೆ ಯಾವ ಯಾವ ಕಾನೂನುಗಳಿದೆ ಅಂತ ತಿಳ್ಕೊಳ್ಳೋದು ಬಹಳ ಅವಶ್ಯಕ ಆಗುತ್ತೆ. ಇನ್ನು ನಾನು ಒಬ್ಬ ವಕೀಲನಾಗಿ ಎಷ್ಟು ಕಾನೂನಿನಡಿ ನಾನು ಲಾ ಪ್ರಾಕ್ಟೀಸ್ ಮಾಡ್ಬೋದು ಅಂತಂದ್ರೆ, ಕರ್ನಾಟಕ ರಾಜ್ಯ ಒಂದರಲ್ಲೇ ಸುಮಾರು ಐದು ನೂರ ಇಪ್ಪತ್ನಾಲ್ಕು ಕಾನೂನುಗಳಿದೆ. ಹಾಗಾಗಿ ನಮಗೆ ಎಲ್ಲ ಕಾನೂನುಗಳ ಬಗ್ಗೆ ತಿಳಿದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ಅವಶ್ಯಕತೆನೂ ಇಲ್ಲ. ಹಾಗಾಗಿ ಎಷ್ಟೆಷ್ಟು ಕಾನೂನುಗಳು ನಮ್ಮ ದಿನನಿತ್ಯ ಜೀವನದಲ್ಲಿ ಅಡಕವಾಗಿರುತ್ತವೆ, ಅದರಲ್ಲಿ ನಾವು ಪಾತ್ರ ವಹಿಸ್ತಾ ಇರ್ತೀವಿ.
ಅದನ್ನೆಲ್ಲ ತಿಳ್ಕೊಳ್ಳೋದು ಬಹಳ ಅವಶ್ಯಕತೆ ಆಗುತ್ತೆ. ಹಾಗಾಗಿ ಸ್ನೇಹಿತರೆ, ನೀವು ಈ ಕಾನೂನನ್ನು ತಿಳಿದುಕೊಳ್ಳುವುದರ ಜೊತೆಯಲ್ಲಿ ಅದರ ಪಾಲನೆ ಕೂಡ ಬಹಳ ಮುಖ್ಯವಾಗ್ತಾ ಹೋಗುತ್ತೆ. ಇನ್ನು ಜಿ ಎಸ್ ಟಿ ಕಾನೂನಲ್ಲಿ ಎಚ್ ಎಸ್ ಎನ್ ಕೋಡ್ ಮತ್ತು ಎಸ್ ಎ ಸಿ ಕೋಡ್ಗಳಂತ ಬಳಸಿಬಿಟ್ಟು ವ್ಯವಹಾರ ಮಾಡ್ತಾರೆ. ಈ ವಿಚಾರವನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಮುಂದಿನ ಸಂಚಿಕೆಯಲ್ಲಿ ಬರ್ತೀನಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.